ಕರ್ನಾಟಕ ಸರ್ಕಾರದ ಮಾಜಿ ಉಪ ಮುಖ್ಯಮಂತ್ರಿಗಳು ಹಾಗೂ ಶಾಸಕರಾದ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣರವರ ನೇತೃತ್ವದಲ್ಲಿ ಲಯನ್ಸ್ ಇಂಟರ್ನ್ಯಾಷನಲ್ ಮುನ್ನೂರ ಹದಿನೇಳು ಎನ ಸೇವಾ ಕಾರ್ಯಕ್ರಮದ ಅಂಗವಾಗಿ ಒಂದು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಪ್ರಾರಂಭವಾದ ಮತ್ತು ಇಂದು ಎಪ್ಪತ್ತೈದು ವರ್ಷಗಳನ್ನು ಪೂರೈಸಿದ ಮಲ್ಲೇಶ್ವರಂ ಕ್ಷೇತ್ರದ ರಾಮಮೋಹನಪುರ ಬಡಾವಣೆಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಲಾಗಿದ್ದ ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ವಿತರಣಾ ಕಾರ್ಯಕ್ರಮಕ್ಕೆ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣರವರು ಚಾಲನೆ ನೀಡಿ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡಿದರು. ಈ ಸೇವಾ ಕಾರ್ಯದಲ್ಲಿ ಲಯನ್ಸ್ ಪ್ರಾಂತೀಯ ಅಧ್ಯಕ್ಷರಾದ ಲಯನ್ ಮನೋಜ್ ಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ರಘುಚಂದ್ರ, ಶಾಲೆಯ ಮುಖ್ಯೋಪಾಧ್ಯಾಯನಿ ಜೀವರತ್ನಮ್ಮ, ವಿಶ್ವಾಸ್ ಬುಕ್ಸ್ ವಾಸುದೇವ್, ಲಯನ್ಸ್ ಪದಾಧಿಕಾರಿಗಳಾದ ಲಯನ್ ರಾಮಕೃಷ್ಣಪ್ಪ, ಲಯನ್ ರಾಘವೇಂದ್ರ, ಲಯನ್ ಸೋಮಶೇಖರ್, ಲಯನ್ ರಾಜ ನಂಜುಂಡಯ್ಯ, ಲಯನ್ ಸುಮಿತ್ರಾ ಗೌಡ, ಲಯನ್ ಶೀಲಾ, ಲಯನ್ ಮಂಜುನಾಥ್ ರೆಡ್ಡಿ, ಲಯನ್ ಶಿವಕುಮಾರ್, ಶಾಲಾ ಉಸ್ತುವಾರಿ ಸಮಿತಿಯ ಸುಂದರ್ ಜಿ, ಯೋಗೇಶ್, ಪ್ರದೀಪ್ ರವರು ಭಾಗವಹಿಸಿದ್ದರು.
ನಮ್ಮ Lions Club three one seven A ರೀಜನಿನ ಸನ್ಮಾನ್ಯ ಮನೋಜು ಮತ್ತು ಅವರ ಇತರ ಇಡೀ ತಂಡ ಮತ್ತು ದಾನಿಗಳು ಎಲ್ಲರೂ ನಮ್ಮ ಸರ್ಕಾರಿ ಪ್ರಾಥಮಿಕ ಶಾಲೆ ಮಾರುತಿ ಬಡಾವಣೆ, ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದಲ್ಲಿ ಏನೊಂದು ಈ ದಿನ ಸರ್ಕಾರಿ ಶಾಲೆ ಪ್ರಾರಂಭ ಆಗ್ತಿದೆ. ಈ ಪ್ರಾರಂಭ ಆಗುವಂತ ದಿನ ಮುಂಚಿತವಾಗಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಬೇಕಾಗಿರುವಂತ ಪುಸ್ತಕಗಳು, ನೋಟ್ಬುಕ್ಸ್ ಮತ್ತು ಡ್ರೆಸ್ ಉಡುಪುಗಳನ್ನ ಕೊಟ್ಟು ಆ ಮಕ್ಕಳಿಗೆ ಉತ್ತೇಜನವನ್ನು ಮಾಡ್ತಿದ್ದಾರೆ. ನಾನು ಈ ಶಾಲೆಯ ಪರವಾಗಿಯೂ, ಆ ವಿದ್ಯಾರ್ಥಿಗಳ ಪರವಾಗಿಯೂ, ಪೋಷಕರ ಪರವಾಗಿಯೂ, ಸರ್ಕಾರದ ಪರವಾಗಿ Lions Club three one seven A ಚೇರ್ಮನ್ರಿಗೂ ಮತ್ತು ಇಡೀ ತಂಡಕ್ಕೆ ನಾನು ಹೃದಯಪೂರ್ವಕವಾಗಿ ಶುಭಾಶಯಗಳನ್ನು ಕೋರುತ್ತೇನೆ.
ಈ ದಿನ ಮಾರುತಿ ಬಡಾವಣೆ, ಮಲ್ಲೇಶ್ವರಂ ಕ್ಷೇತ್ರದ ಮಾರುತಿ ಬಡಾವಣೆಯ ಪ್ರಾಥಮಿಕ ಹಿರಿಯ ಶಾಲೆಯಲ್ಲಿ ಮಕ್ಕಳಿಗೆ ಉಚಿತವಾಗಿ ಪುಸ್ತಕ ಹಂಚುವ ಕಾರ್ಯಕ್ರಮ ಆಯೋಜಿಸಿದ್ದೇವೆ. Lions Club of District three one seven A region two ಇಂದ ವಿಶೇಷವಾಗಿ ರೀಜನ್ ಮೀಟ್ ಲಯನ್ ರಾಮಕೃಷ್ಣಪ್ಪ ಸರ್ ಅವರ ಅಧ್ಯಕ್ಷತೆಯಲ್ಲಿ ವಿಶೇಷ ಅದ್ಭುತವಾಗಿ ನಡೀತು. ಆ ಸೇವಾ ಕಾರ್ಯಕ್ರಮದ ಅಂಗವಾಗಿ ಈ ದಿನ ಬುಕ್ಸ್ ಕೊಡ್ತಾ ಇದ್ವಿ. ಆ ಬುಕ್ ನ ಪ್ರಮುಖ ದಾನಿಗಳಾದ ಆ, ವಾಸುದೇವರಾವ್ ಸರ್ ಅವರು ಬಂದಿದ್ದಾರೆ. ಹಾಗೆ ನಮ್ಮ G S T coordinator Raghavendra sir ಇದ್ದಾರೆ. ಎಲ್ಲ ಸೋಮು ಸರ್, ರಾಜೇಂದ್ರ ಸರ್, ನಮ್ಮ ಲಯನ್ ಸುಮಿತ್ರಾ ಗೌಡ ಮೇಡಮ್, ಶೀಲಾ ಮೇಡಮ್ ಎಲ್ಲ ಇದ್ದಾರೆ. ಎಲ್ಲರೂ ಸೇವಾ ಕಾರ್ಯಗಳು ಹಲವಾರು ರೀತಿಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಈ ದಿನ ಆ ರೀಜನ್ ಮೀಟ್ ನ ಸೇವಾ ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ ಇದನ್ನ ಪುಸ್ತಕಗಳನ್ನ ಅಲ್ಲಿ ಸಾಂಕೇತಿಕವಾಗಿ ಪುಸ್ತಕಗಳು ಕೊಟ್ಟಿದ್ವಿ. ಈ ದಿನ ಇಲ್ಲಿ ವಿಶೇಷವಾಗಿ ಅವ್ರ ಮಕ್ಕಳಿಗೆ ಅದು ನಮ್ಮ ಕ್ಷೇತ್ರದ ಹೆಮ್ಮೆಯ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳಾದ ಅಶ್ವತ್ಥನಾರಾಯಣ ನೇತೃತ್ವದಲ್ಲಿ ಪುಸ್ತಕಗಳನ್ನ ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ, ವಿಶೇಷವಾಗಿ ಯೋಗಿ ಅವರಿಗೆ, ಯೋಗೇಶ್ ಅವರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ಶುಭ ಮುಂಜಾನೆ. ಆ, ಈ ದಿನ ಆ, ಮಾರುತಿ ಎಕ್ಸ್ಟೆನ್ಷನ್ ಇರುವಂತಹ ಬಿ ಬಿ ಎಂ ಪಿ school ನಲ್ಲಿ ರೀಜನ್ ಎರಡರ ವತಿಯಿಂದ ಮನೋಜ್ ಕುಮಾರ್ ಅವರ ರೀಜನ್ ಸಾರಥ್ಯದಲ್ಲಿ ಮತ್ತೆ ರಾಮಕೃಷ್ಣಪ್ಪನವರ ಹೋಸ್ಟ್ ಕಮಿಟಿ ಚೇರ್ಮನ್ ಸಾರಥ್ಯದಲ್ಲಿ ಒಂದು ಸೇವಾ ಕಾರ್ಯಕ್ರಮ ನಡೀತಾ ಇದೆ. ವಾಸುದೇವರಾವ್ಗೆ ಈ ಆ, ಆ, ಮುಖೇನ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಆ, ಇದು ಒಳ್ಳೆ ಕಾರ್ಯಕ್ರಮ. ಸ್ಕೂಲ್ ಈಗ ತಾನೇ ಶುರು ಆಗಿದೆ, ಇವಾಗ ಕೊಟ್ಟಿದ್ದಾರೆ ಮಕ್ಕಳಿಗೆ. ಸೊ ಇದು ದೀರ್ಘಕಾಲದಲ್ಲಿ ಅವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳಿ, ಒಳ್ಳೆ ಸೇವಾ ಕಾರ್ಯ ಮಾಡಿದೀರಾ ಅಂತ ಹೇಳಿ ನನ್ನ ಮಾತು. Thank you.
ನಮ್ಮ ರೀಜನ್ ಚೇರ್ಮನ್ ಆದ ಲಯನ್ ಮನೋಜ್ ಕುಮಾರ್ ಅವರು ಒಂದು ಮಾತು ಹೇಳಿದ್ರು, ನಮ್ಮ ನಮ್ಮ ಅಧ್ಯಕ್ಷತೆಯಲ್ಲಿ, ಅಂದ್ರೆ ರಾಮಕೃಷ್ಣಪ್ಪರ ಅಧ್ಯಕ್ಷತೆಯಲ್ಲಿ ನಡೀತು ಅಂತ. ನಾನು ಬರೀ ಕಾರ್ಯಕ್ರಮದ ಅಧ್ಯಕ್ಷತೆ ಅಷ್ಟೇ. ರೀಜನ್ಗೆ ಚೇರ್ಮನ್ ಆಗಿ ಒಂದು ವರ್ಷ ದುಡಿದಿದ್ದಾರೆ. ಅವರ ಸೇವಾ ಕಾರ್ಯಕ್ರಮಗಳಲ್ಲಿ ಇದು ಒಂದು ಮುಖ್ಯವಾದ ಸೇವಾ ಕಾರ್ಯಕ್ರಮ. ಈ ಪುಸ್ತಕಗಳನ್ನು ವಿತರಣೆ ಮಾಡಲು ಈಗ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಮಾಜಿ ಆ, ಮ- ಸಚಿವರಾದ ಮತ್ತು ಆ ಈಗ ಎಂ ಎಲ್ ಎ ಅಶ್ವಥ್ ನಾರಾಯಣ ಅವರು ಬರ್ತಾ ಇದ್ದಾರೆ. ಇವರು ಬಂದು ಈ ಪುಸ್ತಕಗಳನ್ನು ವಿತರಣೆ ಮಾಡಿ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ. ನನ್ನ ನನ್ನ ಕಾರ್ಯಕ್ರಮ ಬರೀ ಆ ರೀಜನ್ ಮೀಟ್ ದಿವಸ ಏನಾಯ್ತು ಅದರಲ್ಲಿ ಅಷ್ಟೇ ನಾನು ಅಧ್ಯಕ್ಷನಾಗಿದ್ದೆ. ಮಿಕ್ಕಿದ ಅಧ್ಯಕ್ಷದ ಕೆಲಸ ಹನ್ನೆರಡು ಕ್ಲಬ್ಗಳ ಜೊತೆಗೆ ಇಟ್ಕೊಂಡು ಕೆಲಸ ಮಾಡಿದವರು ಲಯನ್ ಮನೋಜ್ ಕುಮಾರ್ ಅವರು. ಎಲ್ಲರಿಗೂ ಧನ್ಯವಾದ ಇಲ್ಲಿ ಬಂದಿರೋರಿಗೆ. ಸ್ಪೆಷಲಿ ನಮ್ಮ ಕ್ಲಬ್ಬಿನ ಅಧ್ಯಕ್ಷರು ಬಂದಿದ್ದಾರೆ, ಮಂಜುನಾಥ್ ರೆಡ್ಡಿ ಅವರು, ಜಿ ಎಸ್ ಟಿ ಕೋಆರ್ಡಿನೇಟರ್ ಬಂದಿದ್ದಾರೆ, ರಾ- ರಾ- ರಾಘವೇಂದ್ರ ಅವರು. ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ.